ಸ್ಕೇಟಿಂಗ್ನಲ್ಲಿ ಮುಧೋಳ ಮಕ್ಕಳ ದಾಖಲೆ. SLV Skating ಅಕಾಡೆಮಿಯಲ್ಲಿ ಪ್ರಶಸ್ತಿ ಪ್ರದಾನ. ಜುಯ್ ಜುಯ್ ಅಂತ ಓಡಾಡ್ತಿರೋ ಮಕ್ಕಳು, ದಾಖಲೆ ಮೇಲೆ ದಾಖಲೆ ಬರೆದ ಪುಟಾಣಿಗಳು, ಒಬ್ಬರಿಗಿಂತ ಒಬ್ಬರು ಸಖತ್ ಫಾಸ್ಟ್. ಇವರೆಲ್ಲ ಮುಧೋಳದ ಸ್ಕೇಟಿಂಗ್ ಪಟುಗಳು. ಬೆಳಗಾವಿಯಲ್ಲಿ ನಡೆದ ಸ್ಕೇಟಿಂಗ್ ಸ್ಪರ್ಧೆಯಲ್ಲಿ ಮುಧೋಳದ ಮಕ್ಕಳು ರೆಕಾರ್ಡ್ ಮಾಡಿದ್ದಾರೆ. ಗೋಲ್ಡ್, ಸಿಲ್ವರ್ ಪದಕ ಪಡೆದು ರಾಷ್ಟ್ರ ಮಟ್ಟದಲ್ಲಿ ಮಿಂಚಿ ರನ್ನನಗರ ಮುಧೋಳದ ಕೀರ್ತಿ ಹೆಚ್ಚಿಸಿದ್ದಾರೆ.
ಮೊಮ್ಮಕ್ಕಳಿದ್ದಾರೆ ಇಲ್ಲಿ, ಅಗದಿ ಆಕ್ಟಿವಿಟೀಸ್ ಆಗಿ ಓಡಾಡ್ತಾ ಇದ್ದಾರೆ ಇಲ್ಲೆಲ್ಲ ಬಂದ್ಮೇಲೆ. ಸ್ಕೇಟಿಂಗ್ ಅಂದ್ರೆ ಬೆಳಗ್ಗೆ 6 ಗಂಟೆಗೆ ಅಂದ್ರೆ ಎದ್ದು ಬಿಡ್ತಾರೆ, ಅಗದಿ ಹುರುಪಾಗಿ ಬಂದು ಮಾಡ್ತಾರೆ.
ನಮ್ಮವ್ರ ಇಬ್ರು ಮಕ್ಳು ಅದಾರಿ. ಈಗಲ್ ಮೆಡಲ್ ತಗೊಂಡಾರಿ. ಜಮಖಂಡಿಯಲ್ಲಿ ನಡೆಯುವಾಗ ಮೊನ್ನೆ ಸ್ಪರ್ಧಾದಾಗೂ ಮೆಡಲ್ ತಗೊಂಡಾರಿ, ಇಬ್ರು ತಗೊಂಡಾರಿ. ಚಲೋ ಐತ್ರಿ ಸರ್.
ಈ ಮಕ್ಕಳಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಆಯೋಜನೆ ಮಾಡಲಾಗಿತ್ತು. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳ ತನಕ ಎಲ್ಲಾ ವಿಭಾಗದಲ್ಲೂ ಪ್ರಶಸ್ತಿ ಗೆದ್ದಿದ್ದಾರೆ. ಪ್ರಶಸ್ತಿ ಹಾಗೂ ಪದಕಗಳನ್ನ ಮುಡಿಗೇರಿಸಿಕೊಂಡಿದ್ದಾರೆ.
SLV Skating ಅಕಾಡೆಮಿಗೆ ಸೇರಿಸ್ಬೇಕಂತ ಹೆಂಗ ಅನಿಸುತ್ತೆ ನಿಮ್ಗೆ? ಯಾರು ಬಂದು ಹೇಳಿದ್ದು?
ನಮ್ಮ ಹುಡುಗಂಗೆ ಆ್ಯಕ್ಚುಲಿ ಭಾಳ ಇಂಟ್ರೆಸ್ಟ್ ಇತ್ತು ರೀ. ಮತ್ತು ನಮ್ಮ ಒಂದು ಫ್ರೆಂಡ್ ಥ್ರೂ ಗೊತ್ತಾತು ಸರ್ ಇಲ್ಲಿ ಸ್ಕೇಟಿಂಗ್ ನಡೆಸ್ತಾರಂತ ಹೇಳಿ.
ಎಷ್ಟು ವರ್ಷ ನಿಮ್ಮ
ಒಬ್ನ 8 ವರ್ಷದವನು ಅದಾನ, ಇನ್ನೊಬ್ಬ 5 ಇಯರ್ಸ್ ಓಲ್ಡ್.
ಇಬ್ರು ಈಗ ಮೆಡಲ್ಸ್ ಆಗೈತೆ ಅವ್ರಿಗೆ?
ಇಲ್ಲ, ದೊಡ್ಡೋನ ಈಗ ಇನ್ಲೈನ್ 2 ಗೋಲ್ಡ್ ತೊಗೊಂಡಾನ್ರಿ, ಸಣ್ಣೋನ ಇನ್ನು ಈಗ ಪ್ರಾಕ್ಟೀಸ್ ಮಾಡಾಕತ್ತ.
ಮುಧೋಳ ರಾಯಲ್ ಸ್ಕೂಲ್ ಪ್ರಿನ್ಸಿಪಾಲ್ ಚಂದ್ರಶೇಖರ್ ನಾಗವಂತ್, ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶ ವಿವೇಕ್ ಗ್ರಾಮೋಪಾಧ್ಯಾಯ, ಉಪ ತಹಶೀಲ್ದಾರ್ ಮಹೇಶ್ ಪಾಂಡವ ಅವರುಗಳು ಪ್ರಶಸ್ತಿ ಪ್ರದಾನ ಮಾಡಿ ಶುಭ ಕೋರಿದ್ರು. ಮಂಜೇಶ್ ಕಲಾಲ್ ಅವರ ಕೋಚಿಂಗ್ ಪಡೆದು ಇಂದು ರಾಷ್ಟ್ರ, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಬೆಳಗಾವಿಯಲ್ಲಿ ನಡೆದ ಸ್ಕೇಟಿಂಗ್ ಸ್ಪರ್ಧೆಯಲ್ಲಿ SLV Skating ಅಕಾಡೆಮಿಯ ಒಟ್ಟು 17 ಮಕ್ಕಳು ಪ್ರಶಸ್ತಿ ಗಿಟ್ಟಿಸಿದ್ದಾರೆ.
SLV Skating ಅಕಾಡೆಮಿಯ ಕೋಚ್ ನಮ್ಮ ಜೊತೆಗಿದ್ದಾರೆ ಮಂಜೇಶ್ ಕಲಾಲ್ ಅವರು. ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭದ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ಯಾವ ರೀತಿಯಾಗಿ ಮಕ್ಕಳಿಗೆ ಟ್ರೈನಿಂಗ್ಗಳನ್ನ ಕೊಡ್ತಾ ಇದ್ರಿ?
ಸರ್, ಟ್ರೈನಿಂಗ್ ಅನ್ನೋಕ್ಕೆ ಎಲ್ಲ ನಾವು ನಾರ್ಮಲಾಗೇ ಎಲ್ಲ ಟ್ರೈನಿಂಗ್ ಕೊಡ್ತೀವಿ ರೀ. ಅದರಲ್ಲಿ ಯಾರು ನಮಗೆ ಅದು ಗೊತ್ತಾಗ್ಬಿಡತ್ತೆ, ಈ ಹುಡುಗ ಇದು ಮಾಡತ್ತೆ, ಈ ಹುಡುಗ. ನಾವು ಆ ಥರ ಸಪ್ರೇಟ್ ಮಾಡಲ್ಲ, ಎಲ್ರಿಗೂ ಒಂದೇ ಥರ ಟ್ರೈನಿಂಗ್ ಕೊಟ್ಟು ನಾವು ಈ ಒಂದು ಮ್ಯಾರಥಾನ್ಗೆ ಕರ್ಕೊಂಡು ಹೋದ್ವಿ. 17 ಜನರಿಗೆ ಕರ್ಕೊಂಡು ಹೋಗಿದ್ವಿ. 17 ಜನನೂ 77 ನಿಮಿಷ ಕಂಟಿನ್ಯೂ ಆಗಿ ಸ್ಕೇಟಿಂಗ್ ಆಡಿದ್ರು ಸರ್.
ಒಟ್ಟು ಎಷ್ಟು ಸ್ಟೂಡೆಂಟ್ಸ್ ಇದ್ದಾರೆ?
ಇಲ್ಲಿ ನಮ್ಮಲ್ಲಿ ಇರೋದು 80 ಸ್ಟೂಡೆಂಟ್ ಇದೆ.
80 ಸ್ಟೂಡೆಂಟ್ಸ್.
4 ಬ್ಯಾಚ್ ಇದೆ, 80 ಸ್ಟೂಡೆಂಟ್ ಇದೆ.
United States of America Book of World Record, Genius Indian Book of World Record, UN Book of World Record ಪ್ರಶಸ್ತಿ ಪಡೆದ ಮಕ್ಕಳ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ಮಕ್ಕಳ ಪೋಷಕರು ಕೂಡ ಪ್ರಶಸ್ತಿ ಸಮಾರಂಭದಲ್ಲಿ ಭಾಗಿಯಾಗಿದ್ರು. ಒಟ್ಟು 80 ಮಕ್ಕಳು SLV ಅಕಾಡೆಮಿಯಲ್ಲಿ ತರಬೇತಿ ಪಡೆಯುತ್ತಿದ್ದಾರೆ. 17 ಮಕ್ಕಳು ಸತತ 77 ನಿಮಿಷಗಳ ಕಾಲ ಸ್ಕೇಟಿಂಗ್ ಮಾಡಿ ಈ ಸಾಧನೆ ಮಾಡಿದ್ದಾರೆ. ತಮ್ಮ ಮಕ್ಕಳು ಕೂಡ ಸ್ಕೇಟಿಂಗ್ ಪಡೆಯಬೇಕೆಂದ್ರೆ ಮುಧೋಳದಲ್ಲಿರುವ ಈ ಸೆಂಟರ್ಗೆ ಸಂಪರ್ಕಿಸಬಹುದು. ಸ್ಥಳ SLV Skating and Sports Academy, Sai ಮಂದಿರದ ಹತ್ತಿರ, ಸಾಯಿನಗರ, ಕಾತರಕಿ ರೋಡ್, ಮುಧೋಳ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9164511555. Run TV News, Mudhol.
Welcome to Anupam Collections, Mudhol. ನಮ್ಮಲ್ಲಿ ಒಳ್ಳೆ ರೀತಿಯಾದಂಥ ಲೆನಿನ್ ಬಟ್ಟೆಗಳು ಸಿಗುತ್ತವೆ. ಕಲರ್ ಕಲರಲ್ಲಿ ಹಾಫ್ ಶರ್ಟ್ಸು, ಫುಲ್ ಶರ್ಟ್ಸು, ಅದೇ ರೀತಿಯಾಗಿ ಫಾರ್ಮಲ್ಸ್ ಕೂಡ ಸಿಗುತ್ತೆ. ನಮ್ಮಲ್ಲಿ ಜೀನ್ಸ್ ಪ್ಯಾಂಟ್ಗಳು ಕೂಡ ಲಭ್ಯ ಇದಾವ ನೋಡ್ರಿ. ಯಾವ ಥರ ವೆರೈಟಿಗಳು ಹೆಂಗಿದಾವ ನೋಡ್ರಿ, ಬಂದು ಕ್ವಾಲಿಟಿ ಚೆಕ್ ಮಾಡ್ಕೊಡ್ರಿ. ಫಾರ್ಮಲ್ಸ್ ಪ್ಯಾಂಟ್ಗಳು ಅವೈಲೇಬಲ್ ಇದಾವ. ಅದೇ ರೀತಿಯಾಗಿ ನಮ್ಮಲ್ಲಿ ಕಿಡ್ಸು ಶರ್ಟು ಮತ್ತು ಟೀ ಶರ್ಟ್ ಕೂಡ ಒಳ್ಳೆ ರೀಸನೇಬಲ್ ರೇಟಲ್ಲಿ ಅವೈಲೇಬಲ್ ಇದಾವೆ.
ಅನುಪಮ ಕಲೆಕ್ಷನ್ ಅಲ್ಲಿ ತುಂಬಾ ವೆರೈಟಿ ಸಾರಿ ಇದಾವೆ. ಅದರಲ್ಲಿ ಬನಾರಸಿ, ಕಡ್ಡಿ ಜಾರ್ಜೆಟು, ಮೈಸೂರು ಕ್ರೇಪು, ಚಂದೇರಿ ಕಾಟನು ಎಲ್ಲ ಇದಾವೆ. ಒಂದ್ಸಲ ಬಂದು ವಿಸಿಟ್ ಮಾಡಿ, ದೀಪಾವಳಿ ಇದರೊಂದಿಗೆ ಆಚರಿಸಿ. ಒಂದು ಸಲ ಅನುಪಮ ಕಲೆಕ್ಷನ್ಗೆ ವಿಸಿಟ್ ಕೊಡಿ.
ಇನ್ನೇಕೆ ತಡ? ಅನುಪಮ ಕಲೆಕ್ಷನ್ಸ್ಗೆ ಬನ್ನಿ. ಕಿಡ್ಸ್, ಮೆನ್ಸ್, ವುಮೆನ್ಸ್ ಬಟ್ಟೆಗಳ ಮೇಲೆ 50% ಡಿಸ್ಕೌಂಟ್ ಪಡೆಯಿರಿ. ರನ್ ಸರ್ಕಲ್, ತಳೆವಾಡ ಟವರ್ಸ್, ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದುಗಡೆ, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.